ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಸೊ ನೋಡಿ, ನಿನ್ನೆ ಸಾಯಂಕಾಲ ಎಲ್ಲರಿಗೂ ಗುಡ್ ನ್ಯೂಸ್ ಕೊಟ್ಟಿದ್ದೀನಿ ನಮ್ಮ ಚಾಲಕ ಸ್ನೇಹಿತರಿಗೆ. ನೀವು ಯಾರ್ಯಾರು ಕೆ ಎಸ್ ಆರ್ ಟಿ ಸಿನಲ್ಲಿ ಜಾಬ್ ಅಪ್ಲೈ ಮಾಡಿದ್ರಿ, ಅವ್ರಿಗೆಲ್ಲ ಮೂರನೇ ತಾರೀಕಿಂದ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸ್ಟಾರ್ಟ್ ಆಗ್ತಿದೆ ಅಂತ. ಸೊ ಅದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಮಾಹಿತಿ ಕೊಡೋಣ ಅಂತ ಮತ್ತೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಡೀಟೇಲ್ಸ್ ಏನಪ್ಪ ಅಂತಂದರೆ, ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಏನೇನು ತಗೊಂಡು ಹೋಗ್ಬೇಕು ನಾವು ಅಂತ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಇರ್ತೀನಿ. ಅವಾಗ ಇದರಲ್ಲಿ ಸ್ಟಾರ್ಟಿಂಗು ಕರೆದಿದ್ದು ಸ್ನೇಹಿತರೆ, ಎರಡೂವರೆ ಸಾವಿರ ಪೋಸ್ಟ್ ಕರೆದಿದ್ರು. ಬಟ್ ಇವಾಗ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿರೋದು ಬರೀ ಎರಡು ಸಾವಿರ ಪೋಸ್ಟ್ಗೆ ಮಾತ್ರ ನೀವು ಸೆಲೆಕ್ಷನ್ ಮಾಡ್ಕೊಳ್ಳಿ ಅಂತ ಹೇಳಿದಾರಂತೆ. ಸೊ ಅದಕ್ಕೆ ಇವಾಗ ಬರೀ ಎರಡು ಸಾವಿರ ಸೆಲೆಕ್ಟ್ ಎರಡು ಸಾವಿರ ಪೋಸ್ಟ್ಗೆ ಮಾತ್ರ ಡ್ರೈವರು, ಡ್ರೈವರ್ ಕಮ್ ಕಂಡಕ್ಟರ್ಗೆ ಸೆಲೆಕ್ಷನ್ ಆಗ್ತಾ ಇರೋದು. ನೋಡಿ, ಸುಮಾರು ಜನ ಸ್ನೇಹಿತರು ಕೇಳ್ತಾ ಇದ್ದಾರೆ, ಸರ್ ನಾವು ಅಪ್ಲಿಕೇಶನ್ ಹಾಕಿರೋ ಫಾರ್ಮ್ ಕಳೆದೋಗಿದೆ ಸರ್, ನಾವು ಪೋಸ್ಟ್ ಆಫೀಸಲ್ಲಿ ಕಟ್ಟಿರೋ ಡಿ ಡಿ ಚಲಾನ್ ಕಳೆದೋಗಿದೆ ಅಂತ. ಸೊ ನೋಡಿ, ಡಿ ಡಿ ಚಲಾನ್ ಕಳೆದೋಗಿದ್ರು ತೊಂದರೆ ಇಲ್ಲ, ಆದರೆ ಅಪ್ಲಿಕೇಶನ್ ಫಾರ್ಮ್ ಅಂತೂ ಇರಲೇಬೇಕು. ಯಾಕಂದರೆ ಅಪ್ಲಿಕೇಶನ್ ಫಾರ್ಮಲ್ಲಿ ನೀವು ಡಿ ಡಿ ಕಟ್ಟಿರೋ ಟ್ರಾನ್ಸಾಕ್ಷನ್ ನಂಬರ್ ಎಲ್ಲ ಎಂಟ್ರಿ ಆಗಿರುತ್ತೆ, ಅದಿದ್ರೂ ಸಾಕು. ಬಟ್ ಅಪ್ಲಿಕೇಶನ್ ಫಾರ್ಮ್ ಅಂತೂ ಇರಲೇಬೇಕು. ಆಮೇಲೆ ಸುಮಾರು ಜನ ಸ್ನೇಹಿತರು ಕೇಳ್ತಿದ್ರು, ಸರ್ ನಮ್ಮ ಗ್ರಾಮೀಣ ಮಾಧ್ಯಮದಲ್ಲಿ ಅಪ್ಲಿಕೇಶನ್ ಹಾಕಿದ್ದೀನಿ, ಬಟ್ ನನ್ನ ಹತ್ರ ಗ್ರಾಮೀಣ ಮಾಧ್ಯಮ ಸರ್ಟಿಫಿಕೇಟ್ ಇಲ್ಲ ಸರ್ ಅಂತ. ಸೊ ನೀವು ಗ್ರಾಮೀಣ ಮಾಧ್ಯಮ ಸರ್ಟಿಫಿಕೇಟ್ ಇಲ್ಲ ಅಂದರೆ ನಿಮಗೆ ಜನರಲ್ ಕ್ಯಾಟಗರಿಯಲ್ಲಿ ಕೂತ್ಕೋತೀರಾ. ಯಾವ ಡಾಕ್ಯುಮೆಂಟ್ಸ್ ಇಲ್ಲ ಅಂದರೆ ಅದನ್ನು ತೆಗೆದ್ಬಿಟ್ಟು ಜನರಲ್ ಕ್ಯಾಟಗರಿಯಲ್ಲಿ ನಿಮ್ಮನ್ನು ಸೆಲೆಕ್ಟ್ ಮಾಡ್ಕೋತಾರೆ. ಅದಕ್ಕೆ ನೀವು ಮಾರ್ಕ್ಸ್ ಜಾಸ್ತಿ ತಗೋಬೇಕಾಗತ್ತೆ ಡ್ರೈವಿಂಗ್ ಟೆಸ್ಟಲ್ಲಿ. ಹೆಚ್ಚು ಕಮ್ಮಿ ನೀವು ನಾಲ್ ನಲ್ವತ್ತೆಂಟರ ಮೇಲೆ ತಗೋಬೇಕಾಗತ್ತೆ. ಇವಾಗ ಕೆ ಕೆ ಆರ್ ಟಿ ಸಿನಲ್ಲಿ ಆಗಿದ್ದು ಹಂಗೇನೆ ಆಯಿತಾ. ಯಾರ್ದು ಯಾರ್ಯಾರ್ದು ಡಾಕ್ಯುಮೆಂಟ್ಸ್ ಇರಲಿ ಅವ್ರಿಗೆಲ್ಲ ತೊಗೊಂಡೋಗಿ ಜನರಲಲ್ಲಿ ಹಾಕಿದ್ರು. ಅವ್ರಿಗೆಲ್ಲ ಮಿನಿಮಮ್ ಫಾರ್ಟಿ ಏಯ್ಟ್ ಮೇಲೆ ತಗೊಂಡ್ರೆ ಅವರಿಗೆ ಸೆಲೆಕ್ಷನ್ ಆಗಿದೆ. ಅದ್ರ ಕೆಳಗಡೆ ಆದವ್ರಿಗೆ ಸೆಲೆಕ್ಷನ್ ಆಗಿಲ್ಲ. ಆ ಥರ ನಿಮ್ದು ಯಾವ್ದನ ಬೇರೆ ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ ಇವೆಲ್ಲ ಅಪ್ಲಿಕೇಶನಲ್ಲಿ ಹಾಕಿದ್ರೆ ಆ ಡಾಕ್ಯುಮೆಂಟ್ಸ್ ಇಲ್ಲ ಅಂದರೆ ತೊಂದರೆ ಇಲ್ಲ, ಅದನ್ನು ಅಟ್ಲೀಸ್ಟ್ ಜನರಲ್ ಕ್ಯಾಟಗರಿಯಲ್ಲಾದರೂ ನಿಮ್ಮನ್ನು ಸೆಲೆಕ್ಟ್ ಮಾಡ್ಕೊಂಡೇ ಮಾಡ್ಕೋತಾರೆ. ಸೊ ಅಪ್ಲಿಕೇಶನ್ ಫಾರ್ಮ್ ಅಂತೂ ಇರಲೇಬೇಕು ಅಂತ ಹೇಳ್ತೀನಿ. ಪೋಸ್ಟ್ ಆಫೀಸಲ್ಲಿ ಕಟ್ಟಿರೋ ಚಲಾನ್ ಇಲ್ಲದೇ ಇದ್ರೂ ಪರವಾಗಿಲ್ಲ, ಅಪ್ಲಿಕೇಶನ್ ಕಾಪಿ ಅಂತೂ ಮಸ್ಟ್ ಆ್ಯಂಡ್ should ಇರಲೇಬೇಕು. ಅದ್ರ ಜೊತೆಗೆ ನಿಮ್ಮ original driving licence, S S L C marks card ಮತ್ತು ನಿಮ್ಮ ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟು ಇಷ್ಟಿದ್ರೂ ಸಾಕು, ನೀವು ಜನರಲ್ ಕ್ಯಾಟಗರಿಯಲ್ಲಿ ಕೂತ್ಕೋತೀರಾ. ಹಾಗೇನಾದರೆ ನಿಮ್ಮ ಹತ್ರ ನೀವು ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟು ಮತ್ತು ಕನ್ನಡ ಮಾಧ್ಯಮ ಕನ್ನಡ ಮಾಧ್ಯಮ ಗ್ರಾಮೀಣ ಮಾಧ್ಯಮ ಇವೆಲ್ಲ ಸರ್ಟಿಫಿಕೇಟ್ ಇದ್ದರೆ ಆಯಾ ಕ್ಯಾಟಗರಿಯಲ್ಲಿ ನಿಮ್ಮನ್ನು ಸೆಲೆಕ್ಟ್ ಮಾಡ್ಕೋತಾರೆ. ಓಕೆನಾ? ಇದು ಡಾಕ್ಯುಮೆಂಟ್ಸ್ ಬಗ್ಗೆ ಕ್ಲಿಯರಾಗಿ ಗೊತ್ತಾಯ್ತಲ್ವಾ? ಸೊ ನಿಮಗೆ ಹೈಟ್ ಬಂದ್ಬಿಟ್ಟು ಒನ್ ಸಿಕ್ಸ್ಟಿ ಫೋರ್ ಮೇಲೆ ಇರಬೇಕು, ಅಂದರೆ ಫೈವ್ ಪಾಯಿಂಟ್ ತ್ರೀ ಮೇಲೆ ನಿಮ್ಮ ಹೈಟ್ ಇರಬೇಕು. ಬೈ ಚಾನ್ಸ್ ನಿಮ್ಮ ವೆಯ್ಟ್ ಏನಾದರೂ ಕಮ್ಮಿ ಇದ್ದಿದ್ರೆ ವೆಯ್ಟ್ ಬಂದ್ಬಿಟ್ಟು ಐವತ್ತೈದು ಕೆ ಜಿ ಮೇಲೆ ಇರಬೇಕು. ಐವತ್ತೈದು ಇದ್ರೂ ತೊಂದರೆ ಇಲ್ಲ. ಐವತ್ತೈದಕ್ಕಿಂತ ಕೆಳಗಡೆ ಏನಾದರೂ ನಿಮ್ಮ ವೆಯ್ಟ್ ಇತ್ತು ಅಂದರೆ, ಸೊ ದಯವಿಟ್ಟು ಅಂಥವ್ರಿಗೆ ಹೇಳ್ತೀನಿ, ಇವಾಗಲೇ ಒಂದು ಸ್ವಲ್ಪ ನೀವೇನಾದರೂ ಊಟ ಗೀಟ ಮಾಡಿಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ದಷ್ಟಪುಷ್ಟವಾಗಿದ್ದರೆ ನಿಮ್ಮ ವೆಯ್ಟ್ ಬರುತ್ತೆ. ಇಲ್ಲ ನೀವು ಐವತ್ತೈದು ಕೆ ಜಿಗಿಂತ ಕಮ್ಮಿ ಇದ್ದರೆ ವೆಯ್ಟ್ ಬರಲ್ಲ. ಸೊ ಆ ಥರ ಇದ್ದರೆ ಇನ್ನೂ ಒಂದು ವಾರ ಇದೆ, ಒಂದು ವಾರ ಒಂದು ವಾರದಲ್ಲೇ ನೀವೇನಾದರೂ ಒಂಚೂರು ನೋಡಿ ಪ್ರಯತ್ನ ಮಾಡಿಬಿಟ್ಟು ಇನ್ನೊಂಚೂರು ವೆಯ್ಟ್ ಜಾಸ್ತಿ ಮಾಡ್ಕೊಳ್ಳೋ ಥರ ಏನಾದರೂ ಮಾಡ್ಕೊಳ್ಳಿ. ಓಕೆನಾ?
ಸೊ ನೋಡಿ ಫ್ರೆಂಡ್ಸ್, ಇನ್ನೂ ಯಾರ್ಯಾರು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜ್ ಇನ್ನೂ ಯಾರು ಫಾಲೋ ಮಾಡಿಲ್ಲ, ದಯವಿಟ್ಟು ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡಿ. ಯಾಕಂದರೆ ಇದೇ ಥರ ವಿಡಿಯೋ ನಾನು ಫೇಸ್ಬುಕ್ಕಲ್ಲೂ ಹಾಕ್ತಾ ಇರ್ತೀನಿ. ಫೇಸ್ಬುಕ್ ಲಿಂಕ್ನ ನಾನು ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಂತೆ. ಅದ್ರ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ನೀವು ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೋಬೋದು. ಇದೇ ಥರ ಮಾಹಿತಿ ಫೇಸ್ಬುಕ್ಕಲ್ಲೂ ಸಿಗ್ತಾ ಇರುತ್ತೆ ನಿಮಗೆ. ಸೊ ಸುಮಾರು ಜನ ಸ್ನೇಹಿತರು ಕಮೆಂಟ್ಸಲ್ಲಿ ಕೇಳ್ತಾ ಇದ್ದಾರೆ, ಸರ್ ಇದು N W K R T ಸಿನ ಅಥವಾ ಬರೀ ಕೆ ಎಸ್ ಆರ್ ಟಿ ಸಿನ ಅಂತ ಕೇಳ್ತಿದ್ದಾರೆ. ಸೊ ನೋಡಿ ಸ್ನೇಹಿತರೆ, ಅದಕ್ಕೋಸ್ಕರ ನಿಮ್ಗೆ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಇದು ಬರೀ K S R T C, ಬೆಂಗಳೂರಲ್ಲಿರೋ K S R T C ಇದು ಮಾತ್ರ ಇವಾಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕರೆದಿರೋದು. ಹುಬ್ಳಿಯಲ್ಲಿರೋ N W K R C T C ಇನ್ನೂ ಕರೆದಿಲ್ಲ, why you S ಆರ್ಗೆ ಇನ್ನೂ ಕರೆದಿಲ್ಲ. ನೋಡಿ, ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. N W K R T C ಬೇರೆ, ಗ್ರೀನ್ ಕಲರ್ ಬಸ್ ಇರ್ತಾವಲ್ಲ ಅದು N W K R T C. ಇವಾಗ ಕರೆದಿರೋದು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ K S R T C, red colour bus ಇರ್ತಾವಲ್ಲ, ಸೊ ಅದು K S R T C ಇವಾಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕರೆದಿರೋದು. ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. K S R T C ಬೇರೆ, N W K S R T C ಬೇರೆ, K K R T C ಬೇರೆ. ಕೆ ಕೆ ಆರ್ ಟಿ ಸಿದು ಮುಗ್ದೋಗಿದೆ, ಈಗ ಸೆಲೆಕ್ಷನ್ನೇ ಮಾಡ್ಕೋತಾ ಇದ್ದಾರೆ. ಸೊ ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ. ಇವಾಗ ಇರೋದು N W K R C T C ಮತ್ತು K S R T C ಅಷ್ಟೇ ಇರೋದು. ಇವಾಗ ಕರೆದಿರೋದು K S R T C. Clear ಆಗಿ ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಅದ್ರದ್ದು ಇನ್ನೂ ಕರೆದಿಲ್ಲ, ಅದ್ರದ್ದೇನೋ ನೋಟಿಫಿಕೇಶನ್ ಬಂದರೆ ಅದ್ರ ಬಗ್ಗೆ ನೀವು ವಿಡಿಯೋ ಮಾಡಿ ತಿಳಿಸ್ತೀನಂತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಏನಾದರೂ ಅಪ್ಡೇಟ್ ಬಂದಿದ ತಕ್ಷಣ ನಾನು ಇಮಿಡಿಯೇಟ್ ವಿಡಿಯೋ ಮಾಡಿ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಸೊ ಹಾಗೆ ನೀವು ಇನ್ನು ಇನ್ನೂ ಯಾರ್ಯಾರು ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ. ಅದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೋಬೋದು. ಅದರಲ್ಲೂ ಇದೇ ಥರ ನಾನು ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ಅದರಲ್ಲೂ ನಾನು ಹಾಕ್ತಾ ಇರ್ತೀನಂತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ದಯವಿಟ್ಟು ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್, ಇನ್ನೂ ಏನಾದರೂ ನಿಮ್ಗೆ ಏನಾದ್ರು ಡೌಟ್ಸು ಅಥವಾ ಏನಾದರೂ ಕೇಳಬೇಕು ಅಂತಿದ್ರೆ ಸೊ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ನಾನು ಫ್ರೀ ಇದ್ದಾಗ ಎಲ್ಲರ ಕಮೆಂಟ್ಸ್ಗೂ ರಿಪ್ಲೈ ಮಾಡ್ತೀನಂತೆ. ಸೊ ಸುಮಾರು ಜನ ಸ್ನೇಹಿತರು ನನ್ನ ಕಾಂಟ್ಯಾಕ್ಟ್ ನಂಬರ್ ಕೇಳ್ತಿದ್ದಾರೆ. ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಡೋಕ್ಕಾಗಲ್ಲ, ಯಾಕಂದರೆ ನಾನು ಕೆಲಸ ಮಾಡ್ತಾ ಇರ್ತೀನಿ. ಸೊ ಎಲ್ಲರ ಫೋನ್ಗಳು ಬರೋಕ್ಕೆ ಸ್ಟಾರ್ಟ್ ಆಗ್ಬಿಟ್ರೆ ನಾನು ಕಾಲ್ ರಿಸೀವ್ ಮಾಡೋಕ್ಕಾಗಲ್ಲ ಮತ್ತು ಕೆಲಸನೂ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಿಮ್ದು ಏನೇ ಡೌಟ್ಸ್ ಇದ್ದರೂ ಕಮೆಂಟ್ಸಲ್ಲಿ ಹಾಕಿ, ನಾನು ಫ್ರೀ ಇದ್ದಾಗ ಎಲ್ಲರ ಕಮೆಂಟ್ಸ್ಗೂ ನಾನು ರಿಪ್ಲೈ ಮಾಡ್ತೀನಂತೆ. ಸೊ ನೋಡಿ, ಮತ್ತೆ ಇವಾಗ ಇಲಾಖೆಯಿಂದ ಕ್ಲಿಯರ್ ಆಗಿ ಬಿಟ್ಟಿದ್ದಾರೆ. ಸೊ ಇದರಲ್ಲಿ ಯಾವುದೇ ರೀತಿಯಾಗಲಿ ಮಾನವ ಹಸ್ ಹಸ್ತಕ್ಷೇಪ ನಡೆಯಲ್ಲ, ಎಲ್ಲಾನು ಗಣಕೀಕೃತವಾಗಿಯೇ ನಡೆಯುತ್ತೆ. ಯಾವುದೇ ಕಾರಣಕ್ಕೂ ನೀವು ಮಧ್ಯವರ್ತಿಗಳನ್ನು ಸಂಪರ್ಕಿಸಿ ಯಾರಾದರೂ ಜಾಬ್ ಮಾಡಿಕೊಡ್ತಾರೆ ಅಂತ ನೀವು ದುಡ್ಡು ಕೊಡೋದಾಗಲಿ ಅಥವಾ ಯಾರಾದರೂ ಮಧ್ಯವರ್ತಿನ ಸಂಪರ್ಕಿಸೋದಾಗಲಿ ಅಥವಾ ನಿಮ್ಗೆ ಯಾರಾದರೂ ಬಂದು ಆ ಥರ ನಾವು ಜಾಬ್ ಮಾಡಿಸ್ಕೊಡ್ತೀವಿ ಅಂತ ಏನಾದರೂ ಹೇಳಿದ್ರೆ ಸೊ ನೀವು ದಯವಿಟ್ಟು ಇಲಾಖೆಯವರ ಗಮನಕ್ಕೆ ತರಬೇಕು ಅಂತ ವೆಬ್ಸೈಟಲ್ಲೂ ಕೂಡ ಹೇಳ್ತಿದ್ದಾರೆ. ಮತ್ತು ಇವಾಗ ಬಿಟ್ಟರು ಅಧಿಸೂಚನೆಯಲ್ಲೂ ಕೂಡ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನೀವು ಯಾರಿಗೂ ದುಡ್ಡು ಕೊಟ್ಟು ನಮಗೆ ಜಾಬ್ ಮಾಡಿಕೊಡಿ ಅಂತ ಹೇಳೋದಾಗಲಿ ಅಥವಾ ನಿಮ್ಗೆ ಯಾರಾದರೂ ಬಂದು ಇಲ್ಲ ದುಡ್ಡು ಕೊಡಿ ನಾನು ಜಾಬ್ ಮಾಡಿಕೊಡ್ತೀನಿ ಅಂತ ಏನಾದರೂ ಆ ಥರ ಹೇಳ್ತಾ ಇದ್ರೆ ಸೊ ನೀವು ಅದನ್ನು ಇಲಾಖೆ ಗಮನಕ್ಕೆ ತರ್ಬೋದು ಅಂತ ಕೂಡ ಹೇಳ್ತಾ ಇದ್ದೀನಿ.
ಆ ಥರ ನೀವು ಕೊಟ್ಟು ಮೋಸ ಹೋಗಬೇಡಿ, ಯಾಕಂದರೆ ಆ ಥರ ಯಾವುದು ನಡೆಯೋದಿಲ್ಲ. ಇವಾಗ ನೀವು ಕೆ ಕೆ ಆರ್ ಟಿ ಸಿನಲ್ಲಿ ನೋಡಿದ್ರಲ್ಲ, ಯಾವುದೇ ರೀತಿಯಾಗಲಿ ಮಾನವ ಹಸ್ತಕ್ಷೇಪ ಆಗಲಿಲ್ಲ ಅಲ್ಲಿ. ಎಲ್ಲಾನು ಮೆರಿಟ್ ಮೇಲೇ ಸೆಲೆಕ್ಷನ್ ಮಾಡ್ಕೊಂಡಿದಾರಲ್ಲ, ಇಲ್ಲೂ ಅದೇ ರೀತಿಯಾಗಿ ನಡೆಯುತ್ತಂತೆ. ಸೊ ಅದಕ್ಕೋಸ್ಕರ ನೀವು ಯಾರಿಗೂ ದುಡ್ಡು ಕೊಟ್ಟು ಮೋಸ ಹೋಗಬೇಡಿ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಆ ಥರ ಯಾರಾದರೂ ಬಂದು ನಿಮಗೆ ಇಲ್ಲ, ಮಧ್ಯವರ್ತಿಗಳು ಬಂದು ಇಲ್ಲ ನಾವು ಜಾಬ್ ಮಾಡಿಕೊಡ್ತೀವಿ, ಇಷ್ಟು ದುಡ್ಡು ಕೊಡಿ, ಆ ಥರ ಏನಾದರೂ ನಿಮ್ಗೆ ಹೇಳ್ತಾ ಇದ್ರೆ ಅದನ್ನು ಇಲಾಖೆ ಗಮನಕ್ಕೆ ತೊಗೊಂಬನ್ನಿ ಅಂತ ಕೂಡ ನಾನು ಹೇಳ್ತೀನಿ. ಸೊ ಫ್ರೆಂಡ್ಸ್, ಇದೇ ಥರ ಮತ್ತೇನಾದರೂ K S R T C ಬಗ್ಗೆ ಅಪ್ಡೇಟ್ಸ್ ಏನಾದರೂ ಇದ್ದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಂತೆ. ಸೊ ಮರೀದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಯಾರು ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿಲ್ಲ, ದಯವಿಟ್ಟು ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡಿ ಅಂತ ಹೇಳ್ತೀನಿ. ಅದ್ರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋ ಮಾಡೋ ಮುಖಾಂತರ ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೋಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತೆ. ವಿಡಿಯೋನ ಕೊನೆಯವರೆಗೂ ನೋಡಿದ ತಮ್ಮೆಲ್ಲರಿಗೂ ಧನ್ಯವಾದಗಳು.